ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇವತ್ತಿನ ವ್ಲಾಗಲ್ಲಿ ನಾನು ನಮ್ಮ ಅಕ್ಕನ ಊರಿಗೆ ಬಂದಿದ್ದೆ. ಸೊ ಆ ಊರಿನ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬೇ ಯಾಕಂತಂದರೆ ಇದು ಒಂಥರ ಹಿಸ್ಟಾರಿಕಲ್ ಪ್ಲೇಸ್ ಥರ. ಸೊ ನನಗೆ ನಾವು ಸಮ್ಮರಲ್ಲಿ ಈ ವೆಕೇಷನಿಗೆ ಬಂದಾಗೆಲ್ಲ ಈ ಊರಿಗೆ ಬರ್ತಾಯಿದ್ವಿ. ಸೊ ಆ ಊರನ್ನ ನಿಮಗೂ ತೋರಿಸೋಣ ಅಂತ ಅಂದ್ಬಿಟ್ಟು ನಾ ಈ ವ್ಲಾಗ್ನ ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಈ ಊರಲ್ಲಿ ವಿಷ್ಣು ಸರ್ ಸ ವಿಷ್ಣು ಸರ್ ಅವರು ಅವರ ಆಪ್ತ ರಕ್ಷಕ ಮೂವಿನ ಕ್ಲೈಮ್ಯಾಕ್ಸ್ನ ಇಲ್ಲೇ ಶೂಟ್ ಮಾಡಿರೋದು. ಸೊ ಆ ಊರಿನ ಹೆಸರು ನಾನು ಹೇಳೋದಿಲ್ಲ, ಹಿಂಟ್ ಕೊಟ್ಟಿದ್ದೀನಿ. ಸೊ ಯಾರಿಗೆಲ್ಲ ಗೊತ್ತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ನಾವು ನಿನ್ನೆನೇ ಬರಬೇಕಿತ್ತು ಈ ಊರಿಗೆ, ಬಟ್ ಪಾಪು ಚಿಕ್ಕವಳಿದ್ಲು ಅಂತ ಹೇಳಿಬಿಟ್ಟು ಈವ್ನಿಂಗ್ ಮಳೆ ಬರುತ್ತೆ ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡಿ ಇವತ್ತು ಮಾರ್ನಿಂಗ್ ಬಂದಿದ್ದೀವಿ ನಾವು ಇಲ್ಲಿಗೆ. ನಾನು ಎಲ್ಲೆಲ್ಲೆಲ್ಲ ಹೋಗ್ತೀನಿ ಮತ್ತು ಇಲ್ಲಿ ತುಂಬ ಕಲ್ಯಾಣಿಗಳೆಲ್ಲ ಇದ್ದಾವಂತೆ. ಸೊ ಅದನ್ನೆಲ್ಲ ನೋಡೋಕ್ಕಂತಲೇ ಬಂದಿದ್ದೀವಿ. ಅದಕ್ಕೆ ನಾನು ಅದಕ್ಕಿಂತ ಮುಂಚೆ ಇಂಟ್ರೋ ಮುಗಿಸ್ಕೊಳೋಣ ಅಂತ ಅಂದ್ಬಿಟ್ಟು ಇಂಟ್ರೋ ಮಾಡ್ತಾಯಿದ್ದೀನಿ. ಯಾಕಂದರೆ ಎಲ್ಲರೂ ಇದ್ದರೆ ಒಂಥರ ಇಂಟ್ರೋ ಮಾಡೋಕ್ಕೊಂಥರ ಮುಜುಗರ ಅನಿಸುತ್ತೆ ಅಂದ್ಬಿಟ್ಟು ಇಲ್ಲೇ ಮನೆ ಹಿಂದ್ಗಡೆ ಬಂದು ಇಂಟ್ರೋನ ಮಾಡ್ತಾಯಿದ್ದೀನಿ ನಾ. ಸೊ ಇವಾಗ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಮಾರ್ನಿಂಗ್ ಎಲ್ಲ ಬಸ್ ಸ್ಟ್ಯಾಂಡಿಂದ ಬಂದಿದ್ದೆಲ್ಲನೂ ವೀಡಿಯೋನ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ ನಾನು. ಸೊ ಅದಕ್ಕೆ ಈ ವಿಡಿಯೋಗೆ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಈ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಸಬ್ಸ್ಕ್ರೈಬ್ ಹಾಕ್ಕೊಳ್ಳಿ. ಮತ್ತು ಯಾರಿಗೆಲ್ಲ ಈ ಊರಿನ ಹೆಸರು ಗೊತ್ತು ಕಮೆಂಟ್ ಮಾಡಿ. ಮತ್ತು ಇವಾಗ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಶನಿಕೆ ಏನದು? ಈ ಹೆಂಗೆ ಬ್ರಷ್ ಮಾಡೋದು? ಬ್ರಷ್ ಹೆಂಗೆ ಮಾಡೋದು?
ನಾವು ಫಸ್ಟ್ ಬಂದಿದ್ದು ನಮ್ಮ ದೊಡ್ಡಮ್ಮನ ಮನೆಗೆ. ಅಕ್ಕನ ಮನೆ ಕೋಟೆ ಒಳಗಡೆ ಇರೋದ್ರಿಂದ ಫಸ್ಟ್ ದೊಡ್ಡಮ್ಮನ ಮನೆಗೆ ಬಂದು ಅವ್ರ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅವ್ರ ಮನೆಗೆ ಬಂದಿದ್ವಿ. ಮತ್ತು ಅಕ್ಕ ಅಲ್ಲಿದ್ದಾರೆ ಅಂತ ಹೇಳಿಬಿಟ್ಟು ಅಲ್ಲಿಗೆ ಹೋಗೋಣ ಅಂತಂದ್ಬಿಟ್ಟು ಹೋಗ್ತಾಯಿದ್ವಿ. ನನ್ನ ತಂಗಿ ಪಾಪುಗೆ ದೇ ಇಲ್ಲಿ ಕೊಲ್ಹಾಪುರದಮ್ಮನ ದೇವಸ್ಥಾನದಲ್ಲಿ ಯಂತ್ರ ಹಾಕಿಸ್ಬೇಕು ಅಂತ ಅಂದ್ಬಿಟ್ಟು ಅವಳು ಇಲ್ಲೇ ಉಳ್ಕೊಂಡು, ನಾನು ಮತ್ತು ಪಾಪು ಅಲ್ಲಿ ಹೋಗಿ ಫ್ರೆಶ್ ಅಪ್ ಆಗೋಣ ಅಂತ ಹೇಳಿಬಿಟ್ಟು ಅಲ್ಲಿಗೆ ಹೊರಟಿದ್ವಿ. ಅಂದರೆ ಅಲ್ಲಿ ಸ್ವಲ್ಪ ದೂರ ಇರೋದ್ರಿಂದ ಲಗೇಜ್ ಇತ್ತಲ್ಲ ಅಂತಂದ್ಬಿಟ್ಟು ಅಮ್ಮನೂ ಜೊತೆಗೆ ಬಂದಿದ್ದರು. ಲಗೇಜ್ ಕೊಟ್ಬಿಟ್ಟು ಪಾಪುನ ಬಿಟ್ಟು ಹೋಗೋಣ ಅಂತ ಹೇಳಿಬಿಟ್ಟು ಅಕ್ಕನ ಮಗಳು ಅಲ್ಲಿ ಕೋಟೆ ಬಾಗ್ಲ ಹತ್ರ ಕಾಯ್ತಾ ಇದ್ಲು. ಅವಳಿಗೆ ಸ್ವಲ್ಪ ಭಯ ಅಂತೆ ಅಲ್ಲಿಂದ ಬರೋದಕ್ಕೆ, ಯಾಕೆಂದರೆ ಕೋಟೆ ಬಾಗಿಲು ತುಂಬ ದೊಡ್ಡದಿರುತ್ತಲ್ಲ, ಅಲ್ಲೆಲ್ಲ ಜನ ಜಾಸ್ತಿ ಓಡಾಡಲ್ಲ ಅಂತ ಅಂದ್ಬಿಟ್ಟು ಸೊ ಅಲ್ಲೇ ನಿಂತಿದ್ಲು. ಅದಕ್ಕೆ ಅಮ್ಮ ಲಗೇಜ್ ಕೊಟ್ಬಿಟ್ಟು ಅಲ್ಲಿ ಕೋಟೆ ಬಾಗ್ಲ ಹತ್ರ ಬಿಟ್ಬಿಡೋಣ ಅಂತ ಅಂದ್ಬಿಟ್ಟು ಬರ್ತಿದ್ರು. ಮತ್ತು ನನ್ನ ಲೆಫ್ಟಿಗೆ ಇಲ್ಲಿ ಕಾಣಿಸ್ತಿರೋದು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ಅಲ್ಲಿ ದೇವಸ್ಥಾನ ಏನು ಸ್ಪೆಷಲ್ ಅಂತ ಅಂದರೆ, ದೇವಸ್ಥಾನದ ಒಳಗಡೆ ದೇವ್ರ ಹಿಂದ್ಗಡೆ ಒಂದು ದೊಡ್ಡ ಹುತ್ತ ಇದೆ. ಅಲ್ಲೆಲ್ಲ ದೊಡ್ಡ ಹಾವು ಓಡಾಡುತ್ತೆ ಓಡಾಡ್ತಾನೆ ಇರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲರೂ ನಂಬಿದ್ದಾರೆ. ನಾನು ಕೂಡ ಮೊದಲಿಗೆ ಪಾಪು ನನಗೆ ಫೈವ್ ಇಯರ್ಸ್ ಆದರೂ ಪಾಪು ಹುಟ್ಟಿರಲಿಲ್ಲ. ಸೊ ಅಲ್ಲಿಗೆ ಬಂದು ಪೂಜೆ ಮಾಡಿದ್ಮೇಲೆ ಅವ್ರು ಹೇಳಿದರು ವರ್ಷದೊಳಗಡೆ ಪಾಪು ಆಗುತ್ತೆ ಅಂತ ಹೇಳಿಬಿಟ್ಟು ಅವ್ರು ಹೇಳ್ದಂಗೆ ನಡೀತು. ಸೊ ಅದು ಮತ್ತು ಇಲ್ಲಿ ಆಳ್ಬಾವಿ ಗಂಗಮ್ಮ ಅಂತ ಒಂದು ದೇವರಿದೆ. ಸೊ ಅಲ್ಲಿನೂ ಕೂಡ ನಾನು ಪೂಜೆ ಮಾಡಿದ್ದೆ. ಇವೆರಡು ಪೂಜೆ ಮಾಡಿದ್ಮೇಲೆ ನನ್ನ ಮಗಳು ನನಗೆ ಹುಟ್ಟಿದ್ದು. ಸೊ ನನಗಂತೂ ತುಂಬಾ ತುಂಬ ನಂಬಿಕೆ ಇಲ್ಲಿ. ಇವಾಗ ಅಲ್ಲಿ ಎರಡು ಪ್ಲೇಸ್ಗೂ ಹೋಗಿರಲಿಲ್ಲ. ಯಾಕಂತಂದರೆ ನನ್ನ ಮಗಳು ಪುಟ್ಟೋಳಲ್ವಾ, ಮತ್ತು ಅವಳನ್ನ ಫಸ್ಟ್ ಮಂದೇವರಿಗೆ ಕರ್ಕೊಂಡು ಹೋಗಬೇಕು ಅಂತ ಹೇಳಿಬಿಟ್ಟು ಅಲ್ಲಿಗೆ ಹೋಗಿರಲಿಲ್ಲ. ನೆಕ್ಸ್ಟ್ ಟೈಮು ಮಂದೇವರಿಗೆ ಹೋಗಿ ಬಂದ ಮೇಲೇ ಇಲ್ಲಿಗೆ ಹೋಗೋಣ ಅಂತ ಹೇಳಿಬಿಟ್ಟು ನಾನು ನನ್ನ ಮಗಳು ಸುಮ್ಮನಾಗಿದ್ವಿ. ಮತ್ತು ನಮ್ಮಲ್ಲಿ ಎಲ್ಲರೂ ಬೇರೆಯವರೆಲ್ಲ ಹೋಗಿದ್ದರು, ನಾನು ಮತ್ತು ಪಾಪುನ ಕರ್ಕೊಂಡು ಹೋಗಿರಲಿಲ್ಲ. ಸೊ ಅದಕ್ಕೇ ಇಲ್ಲಿ ನೋಡ್ತಿದ್ದೀರಲ್ಲ, ಇಲ್ಲಿ ಒಳಗಡೆಯಿಂದ ಹೋದರೆ ಕೋಟೆ ಬಾಗಿಲು ಸಿಗುತ್ತೆ. ಅದು ಈಗ ಆಗಿನ ಕಾಲದಲ್ಲಿ ಕಟ್ಟಿದ್ದು.
ರತ್ನಗಿರಿ ರಹಸ್ಯ.
ರಹಸ್ಯ.
ಹ್ಞೂ, ರತ್ನ ರತ್ನಗಿರಿ ರಹಸ್ಯ.
ಅಲ್ಲೆಲ್ಲ ಗನ್ನೆಲ್ಲ ಹಿಡ್ಕೊಂಡು ಫೈರ್ ಮಾಡ್ತಿರೋನು.
ಹ್ಞೂ, ತುಂಬ ಜನ ಎಲ್ಲ ಹೋಗ್ತಾ ಇರ್ತಾರೆ ನೋಡೋಕ್ಕೆಲ್ಲ.
ಹ್ಞೂ, ಇದಿನ್ನೂ ಚೆನ್ನಾಗೆಲ್ಲ ಡೆವಲಪ್ಮೆಂಟ್ ಮಾಡಿದ್ರೆ ಎಷ್ಟು ಚೆನ್ನಾಗಿರ್ತೈತೆ.
ನನಗೆ ಈ ಥರ ಹಿಸ್ಟಾರಿಕಲ್ ಪ್ಲೇಸಸ್ ನೋಡೋದು ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಅದಕ್ಕೇ ಅಕ್ಕನ ಊರಿಗಂತೂ ಯಾವಾಗ ಹೊರಟ್ರು ಮಿಸ್ ಮಾಡ್ದಲೇ ಬಂದಿರ್ತೀನಿ ನಾ. ಯಾಕಂತಂದರೆ ಆಗಿನ ಕಾಲದಲ್ಲೆಲ್ಲ ಎಷ್ಟು ಕಷ್ಟಪಟ್ಟು ಈ ಥರ ಕಲ್ಲಲ್ಲಿ ಎಲ್ಲ ಬಿಲ್ಡಿಂಗ್ನೆಲ್ಲ ಕಟ್ಟುತ್ತಿದ್ರು. ಏಕೆಂದರೆ ಆವಾಗಿನ ಟೆಕ್ನಾಲಜಿಯಲ್ಲಿ ಏನೂ ಇರ್ತಿರಲಿಲ್ಲ. ಈಗ ಟ್ಯಾಕ್ಟರ್ ಆಗಲಿ ಟೆಂಪೋ ಆಗಲಿ ಏನೂ ಇರ್ತಾನೆ ಇರಲಿಲ್ಲ. ಅಂದರೂ ಎಷ್ಟು ಬಂದೋಬಸ್ತಾಗಿ ಕಟ್ತಿದ್ರು. ಬಟ್ ಇವಾಗಿನ ಕಾಲದಲ್ಲಿ ಎಲ್ಲ ಇದ್ರೂ ಒಂದು ಇಪ್ಪತ್ತು ಮೂವತ್ತು ವರ್ಷ ಆಗ್ತಿದ್ದಂಗೆ ಎಲ್ಲ ಬಿಲ್ಡಿಂಗ್ಗಳು ಬಿದ್ದೋಗ್ಬಿಡ್ತವೆ. ಅದಕ್ಕಂತ ನನಗೆ ಇಲ್ಲೆಲ್ಲ ನೋಡಿ ನೋಡ್ತಿದ್ರಲ್ಲ, ಐಹೊಳೆ ಪಟ್ಟದಕಲ್ಲಲ್ಲೆಲ್ಲ ಎಷ್ಟು ಚೆನ್ನಾಗೆಲ್ಲ ಡಿಸೈನ್ ಮಾಡಿರ್ತಾರಲ್ಲ, ಎಷ್ಟು ಚೆನ್ನಾಗೆಲ್ಲ ಡಿಸೈನ್ ಮಾಡಿದ್ದಾರೆ. ನನಗಂತೂ ಈ ಊರಂದರೆ ತುಂಬ ಅಂದರೆ ತುಂಬ ಇಷ್ಟ. ಮೊದಲಿಗೂ ಅಷ್ಟೇ ವೆಕೇಷನಲ್ಲಿ ಅಂತಂದರೆ ಬರ್ತಾನೆ ಇರ್ತಿದ್ವಿ ಯಾವಾಗ್ಲೂ. ಇಲ್ಲೆಲ್ಲ ಎಷ್ಟು ತುಂಬ ಅಂದರೆ ತುಂಬ ಕಲ್ಯಾಣಿ ಮತ್ತು ಬಾವಿಗಳೆಲ್ಲ ಇದ್ದಾವೆ. ಇಲ್ಲೆಲ್ಲ ತುಂಬ ಇತಿಹಾಸಗಳಿದ್ದಾವೆ. ಮೊದಲು ಈ ಊರಲ್ಲಿ ಊರಲ್ಲಿ ಸತ ಮನೆ ಕಟ್ಟೋದಕ್ಕೆ ಜಾಗ ಕೊಡೋದಿಲ್ಲ. ಯಾಕಂತಂದರೆ ಇಲ್ಲಿ ನಿಧಿಯೆಲ್ಲ ಹೂತಿರ್ತಾರೆ ಅಂತ ಹೇಳಿಬಿಟ್ಟು. ಮತ್ತು ಮೊನ್ನೆನೂ ಅಷ್ಟೇ ಮಳೆ ಬಂತು ಅಂತ ಹೇಳಿಬಿಟ್ಟು ಸೊ ಸಿಲ್ವರ್ ಕಾಯಿನೆಲ್ಲ ಈ ಥರ ತೇಲ್ಕೊಂಡು ಬಂದಿದೆಯಂತೆ.
ಎತ್ಕೊಳ್ಳೋದನ್ನ
ಇಲ್ಲ, ಟುಂಟುಂಡು.
ಬಂಗಾರಿ ಚೀನಿ ಬಂಗಾರಿ.
ನಮ್ಮನೆ ಇರೋದು ಬೆಟ್ಟದ ಬುಡದಲ್ಲೇನೆ, ಅಂದರೆ ಅಕ್ಕನ ಮನೆ ಇರೋದು ತುಂಬ ನಿಯರ್ ಬೆಟ್ಟಕ್ಕೇ. ನಾವು ಮೊದಲೆಲ್ಲ ಬೆಟ್ಟ ಹತ್ತುತ್ತಿದ್ವಿ, ಆವಾಗ ಬೆಟ್ಟದ ಮೇಲೆ ಏನೂ ಇಲ್ಲ ಇವಾಗ. ಆವಾಗ ರಾಜರೆಲ್ಲ ಆಳ್ತಿದ್ರು ಅಂತ ಹೇಳ್ತಿದ್ರು, ಅಲ್ಲೆಲ್ಲ ರಾಜ ಮಹಾರಾಜರೆಲ್ಲ ಇರ್ತಿತ್ತು ಅಂತ ಹೇಳಿಬಿಟ್ಟು. ಯಾಕಂದರೆ ಇವಾಗ ಹಲಸಿನ ಸೀಸನ್ ಅಲ್ವಾ, ಸೊ ಕರಡಿ ಮತ್ತು ಚಿರತೆಗಳು ಜಾಸ್ತಿ ಇರ್ತವೆ ಅಂತ ಹೇಳಿಬಿಟ್ಟು ಇವಾಗ ಬೆಟ್ಟಕ್ಕೆ ಯಾರನ್ನೂ ಬಿಡ್ತಿಲ್ಲ. ಮೊದಲೆಲ್ಲ ಬಿಡ್ತಿದ್ರು, ಅಂದರೆ ಬೇರೆ ಸೀಸನಲ್ಲಿ ಹೋಗ್ಬೋದು, ಬಟ್ ಇವಾಗಿನ ಸೀಸನಲ್ಲಿ ಆಗೋದಿಲ್ಲ ಹೋಗೋಕ್ಕೆ. ಅಕಸ್ಮಾತ್ ನೆಕ್ಸ್ಟ್ ಟೈಮ್ ನಾನೇನೋ ಹೋದರೆ ಅದ್ರದ್ದು ವಿಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಈಗ ಆಲ್ರೆಡಿ ನಾವು ಅಕ್ಕನ ಮನೆಗೆ ಬಂದ್ವಿ. ಪಾಪುನ ನನ್ನ ಅಕ್ಕನ ಮಗಳು ಕರ್ಕೊಂಡು ಮೇಲೆ ಹೋಗ್ತಾಯಿದ್ಲು. ಸೊ ಅದು ಹತ್ತಕ್ಕೆ ಸ್ವಲ್ಪ ಕಷ್ಟ ಇದೆ ಅಂತಂದ್ಬಿಟ್ಟು ವೀಡಿಯೋನೆಲ್ಲ ಆ ಥರ ಈ ಥರ ಮಾಡಿಬಿಟ್ಟಿದ್ದೀನಿ. ಮತ್ತು ಅಕ್ಕ, ಭಾವ ಮತ್ತು ನಮ್ಮ ದೊಡ್ಡಮ್ಮ ಮತ್ತು ಅವ್ರ ಮಗಳು ಮೊದಲೇ ಬಂದುಬಿಟ್ಟಿದ್ರು ಇಲ್ಲಿಗೆ. ಒನ್ ಡೇ ಬಿಫೋರೇ ಬಂದಿದ್ರು, ಯಾಕೆಂದರೆ ಎಲೆಕ್ಷನ್ ಇತ್ತು ಅಂತ ಹೇಳಿಬಿಟ್ಟು ಅವ್ರು ಒನ್ ಡೇ ಬಿಫೋರೇ ಬಂದುಬಿಟ್ಟಿದ್ರು ಇಲ್ಲಿಗೆ. ಆಮೇಲಿಂದ ನಾವು ಬಂದ್ವಿ.
ಅಯ್ಯೋ, ಇಲ್ಲಿ
ನಿನ್ನೆಂದು ಹೊರಟಿದ್ದೀರಲ್ಲಿ.
ಲಡ್ಡು.
ಸೆಕೆ ನೀರು ನೋಡಿ, ಆ ದೊಡ್ಡಮ್ಮರ ಮನೆ ಕೂತ್ಕೊಳಕ್.
ಮಾರ್ನಿಂಗು ಸೆವೆನ್ ಓ ಕ್ಲಾಕಿಗೆ ಹೊರಟಿದ್ವಲ್ಲ, ಸೊ ಅದಕ್ಕೆ ಏನು ತಿಂಡಿ ತಿನ್ಕೊಂಡು ಬಂದಿರಲಿಲ್ಲ. ಅಕ್ಕಂಗೆ ಫೋನ್ ಮಾಡಿ ಆಲ್ರೆಡಿ ಹೇಳಿದ್ವಿ ನಾವು ತಿಂಡಿ ತಿಂದಿಲ್ಲ ಅಂತ ಹೇಳಿಬಿಟ್ಟು. ಅದಕ್ಕೆ ಅಕ್ಕ ಬಂದಿದ ತಕ್ಷಣ ಉಪ್ಪಿಟ್ಟು ಮಾಡಿದ್ದು. ಸೊ ನಾವು ಉಪ್ಪಿಟ್ಟು ತಿಂದ್ವಿ. ಇಲ್ಲೂ ಅಷ್ಟೇ ತುಂಬ ಅಂದರೆ ತುಂಬ ಕೋತಿಗಳಿರ್ತವೆ. ಎಷ್ಟಂತಂದರೆ ಹೇಳೋಕೆ ಬರೋಲ್ಲ ಅಷ್ಟು ಕೋತಿಗಳು. ತುಂಬ ಕೋತಿ ಕಾಟ ಇರ್ತವೆ ಇಲ್ಲೆಲ್ಲ. ಏನು ಒಂದು ಐಟಮ್ಸ್ ಸತ ಹೊರ್ಗಡೆ ಇಡೋಂಗಿಲ್ಲ, ಎಲ್ಲ ತೊಗೊಂಡೋಗಿ ಚಿಲ್ಲಾಪಿಲ್ಲಿ ಮಾಡಿಬಿಡ್ತವೆ. ಲಾಸ್ಟ್ ಟೈಮ್ ಬಂದಾಗೂ ಹಂಗೇನೇ ಅದು ಅಡುಗೆ ಐಟಮ್ಸ್ ಎಲ್ಲ ಆಚೆ ಕಡೆ ಇಟ್ಟಿದ್ವಿ, ಎಲ್ಲ ತೊಗೊಂಡೋಗಿ ಅಕ್ಕಿ ಬೇಳೆ ಗೋಧಿನೆಲ್ಲ ಫುಲ್ ನೆಲಸಮ ಮಾಡಿಬಿಟ್ಟಿದ್ವು ಎಲ್ಲ ಕೋತಿಗಳು. ಅಷ್ಟು ಚೇಷ್ಟೆ ಮಾಡ್ತಿರ್ತವೆ ಇದು. ನಮಗೇನ ಏ ಅಂತಂದರೆ ಅವು ನಮಗೆ ರಿಟರ್ನ್ ಗೊರ್ಗೊರ್ ಅಂತಿರ್ತವೆ. ಅಷ್ಟು ಗಾಬರಿ. ನನಗಂತೂ ತುಂಬ ಅಂದರೆ ತುಂಬ ಭಯ ಅವು. ಮತ್ತು ಮನೆ ಒಂದು ಸಿಂಗಲ್ ಮನೆ ಇದೆ, ಸುತ್ತಲೂ ಇರ್ತವೆ ಮಂಕಿಗಳು, ಅಷ್ಟು ಮಂಕಿಗಳಿರ್ತವೆ ಇದರಲ್ಲೆಲ್ಲ. ಮತ್ತು ನಮ್ಮ ಅಕ್ಕನ ಮಗಳು ತುಂಬ ಫೋರ್ಸ್ ಕೊಡ್ತಿದ್ಲು ವೀಡಿಯೋ ಮಾಡೋಕ್ಕೆ, ವೀಡಿಯೋ ಮಾಡು ನಂದನು ಅಂತ ಹೇಳಿಬಿಟ್ಟು. ಸೊ ಅದಕ್ಕೆ ಅವಳದು ವೀಡಿಯೋ ಮಾಡ್ತಿದ್ದೆ. ಪಾ ಕೋತಿಗಳಿಗೆ ಇಲ್ಲಿ ಟೊಮೊಟೊ ಮತ್ತು ನಾವು ಬಾಳೆಹಣ್ಣು ಅನಾನಸ್ಸು ಎಲ್ಲ ಕೊಟ್ವಿ. ಅದಕ್ಕೆ ಅವು ಎಷ್ಟು ಖುಷಿ ಖುಷಿಯಾಗಿ ತಿಂತಾಯಿದ್ವು ಎಲ್ಲನೂ. ಯಾಕಂದರೆ ಅವಕ್ಕೆಲ್ಲ ಪಾಪ ಮೊದಲೆಲ್ಲ ಸಿಗ್ತಾನೆ ಇರಲ್ಲ ಕೋತಿಗಳಿಗೆ. ಸೊ ಯಾರನ್ನ ಕೊಟ್ಟರು ಅಂತಂದರೆ ತುಂಬ ಖುಷಿ ಪಡ್ತಾವೆ ಅವು.
ಅದಕ್ಕೆ ಯಾವ್ದಕ್ಕನ ಕೊಡು,
ಅದು ಹೋಗಲ್ಲ ಕಣೆ, ಅದು ಹೋಗಲ್ಲ, ತೂರಲ್ಲ, ಆ ತೂರ ಇದು ತಿಂತು ಇದು ಆ ತೂರೆಲ್ಲ ಎಳ್ಕೊಳಕ್ ಟ್ರೈ ಮಾಡ್ತವೆ.
ಇದು ಕೊಡು, ತೂರ್ತ್ ಕೊಡು, ಕೈ ಇಟ್ಕೊಂಡಿದ್ ಕೊಡು, ಸೌಟಲ್ಲಿ ಇಟ್ಕೊಡು ಹೋಗ್ಲಿ,
ಅದು ಕೊಡೋಣ ಕಣೆ, ಇದು ಕೊಡ್ತೀನಿ.
ಅಲ್ಲಿಡು ತಗೊಂತೈತೆ.
ಸೌಟಲ್ಲಿ ಇಟ್ಕೊಳಕ್
ಸಣ್ಣ ತಗೋ ತಗೋ ತಗೋ, enjoy
ನೋಡಿ, ಇವು ಕೊಳ್ಳ
enjoy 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 your dinner.
ಒಂದೇ ಅದೇ ಕೊಡಕ್ಕಾಗ್ತಾ ಇಲ್ಲ, ಕೊಡು. ನೋಡಿ ಅದು
ಇದು ಕೊಡಿ ಹೋಗ್ಲಿ.
ಮೆದಿಗೆ ಕೊಡು, ಮೆದಿಗೆ ಕೊಡು.
ಪದ್ಮ ಅಯ್ಯೋ ಪಾಪ, ಈ ಒಳಗಡೆ ಕೊಡು, ಆಚೆಯಿಂದ ಹಾಕ್ಬಿಡು.
ಹೆದರ್ಕಂತದ ಬೇಡ ನೋಡ.
ತಗೋ.
ತುರ್ಕೆ ಅಯ್ಯ.
ಬಾಯ್.
ಬಾಯ್ ಬಾಯ್.
ಸ್ನ್ಯಾಕ್ಸ್ಗೆ ಅಂತ ಹೇಳಿಬಿಟ್ಟು ಬಜ್ಜಿ ಮಾಡಿದರು. ಬಜ್ಜಿ ತಿನ್ಕೊಂಡು ಕಲ್ಯಾಣಿ ನೋಡೋಣ ಅಂತ ಹೊರಟಿದ್ವಿ ನಾವು.
ಶ್ರೀನಿಕಾ ಹಾಯ್. ಶ್ರೀನಿಕಾ ಹೆಂಗ ಅಂಬ ಅನ್ನೋದು?
ಏ ನೀವಿಬ್ರು ಏನ ಆಗೈತ್ ಕೇಳ್ರಿ.
ಅಕ್ಕನ ಮನೆಯಿಂದ ನಿಯರ್ ಇರೋದು ಕಲ್ಯಾಣಿ ಇದು.
ಬೇರೆ ಬೇರೆ ಕಲ್ಯಾಣಿ ಇದಾವಂತೆ, ಒಂದು ಫೋರ್ ಫೈವ್ ಕಲ್ಯಾಣಿ ಇದಾವೆ ಇಲ್ಲಿ. ಸೊ ಎಲ್ಲದಕ್ಕೂ ಹೋಗೋಕ್ಕಾಗಲಿಲ್ಲ, ಯಾಕಂದರೆ ಪಾಪು ಮಲ್ಕೊಂಡಿದ್ಲು ಅಂತ ಹೇಳಿಬಿಟ್ಟು ಪಾಪುನ ಮನೇಲೇ ಬಿಟ್ಟು ಬಂದಿದ್ದೆ ನಾವು. ಇದನ್ನಾದರೂ ಬಂದಿದ್ದೀವಲ್ಲ ಅಂತ ಹೇಳ್ಬಿಟ್ಟು ಇದನ್ನಾದರೂ ಒಂದನ್ನು ನೋಡೋಣ ಅಂತ ಹೇಳ್ಬಿಟ್ಟು ವೀಡಿಯೋಗೂ ಆಗುತ್ತೆ ಅಂತ ಅಂದ್ಬಿಟ್ಟು ಈ ಕಲ್ಯಾಣಿಗೆ ಬಂದಿದ್ವಿ ನಾವು. ಇದು ಆ್ಯಕ್ಚುಲಿ ಹೇಳಬೇಕು ಅಂತ ಅರಸನ ಬಾವಿ ಅಂತ ಕರೀತಾರೆ. ಏಕೆಂದರೆ ಆಗಿನ ಕಾಲದಲ್ಲಿ ರಾಜರು ಮಹಾರಾಜರು ಈ ಕಲ್ಯಾಣಿಗೆ ಬಂದು ಸ್ನಾನ ಮಾಡ್ತಿದ್ರು. ಸೊ ಅವ್ರಿಗೋಸ್ಕರನೇ ಈ ಕಲ್ಯಾಣಿನ ಮ ಕಟ್ಟಿದ್ದಾರೆ ಅಂತ ಹೇಳ್ತಾರೆ. ಅವಾಗಿನ ಕಾಲದಲ್ಲೆಲ್ಲ ಏನು ಈ ಕಲ್ಯಾಣಿಗೆ ರಾಜರು ಮಾತ್ರ, ಅಂದರೆ ರಾಜರು ರಾಣಿ ಅವ್ರು ಮಾತ್ರನೇ ಬಂದು ಸ್ನಾನ ಮಾಡ್ತಿದ್ರು, ಬೇರೆ ಇನ್ಯಾರೂ ಬರ್ತಿರ್ಲಿಲ್ಲ. ಮತ್ತು ಆಗಿನ ಕಾಲದಲ್ಲೆಲ್ಲ ಕಲ್ಯಾಣಿಗಳು ಸಪ್ರೇಟ್ ಸಪ್ರೇಟೇ ಕಟ್ತಾಯಿದ್ರು. ರಾಜರು ಒಂದು ಮತ್ತು ಪ್ರಜೆಗಳಿಗೊಂದು. ಮತ್ತು ಈಗ ರಾಜರು ಸಖಿಗಳಿರ್ತಾರಲ್ಲ, ಅವ್ರಿಗೆ ಸಪ್ರೇಟ್ ಅಂತ ಕಲ್ಯಾಣಿಗಳಿರ್ತಿದ್ವು. ಅವರಿಗೆಲ್ಲ ಸಪ್ರೇಟ್ ಸಪ್ರೇಟ್ ಕಲ್ಯಾಣಿಗಳು ಕಟ್ತಿದ್ರು. ಮತ್ತು ಇಲ್ಲಿ ಜೈನ್ ಟೆಂಪಲ್ ಕೂಡ ಇದೆ, ಅಲ್ಲಿ ಒಂದು ಕಲ್ಯಾಣಿ ಇದೆ. ಈ ಕಲ್ಯಾಣಿನ ನೀವು ನೋಡಿದ್ರೆ ಮತ್ತೆ ಮತ್ತೆ ಬಂದು ನೋಡಬೇಕು ಅನ್ನೋಷ್ಟು ತುಂಬಾ ತುಂಬ ಬ್ಯೂಟಿಫುಲ್ ಆಗಿದೆ. ಆಗಿನ ಕಾಲದಲ್ಲಿ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಂತಂದರೆ ನನಗಂತೂ ತುಂಬಾ ತುಂಬ ಇಷ್ಟ ಈ ಕಲ್ಯಾಣಿ. ನೀವೇ ನೋಡ್ತಿದ್ದೀರಲ್ಲ, ಆ ಸ್ಟೆಪ್ಸ್ ಎಲ್ಲ ಹಾಕಿ ಎಷ್ಟು ಜನ ತುಂಬ ಕಷ್ಟಪಟ್ಟು ಕಟ್ಟಿದ್ದಾರೆ ಇದನ್ನ. ಇಂಥ ಪ್ಲೇಸಸ್ನ ಎಲ್ಲರೂ ಗೌರ್ಮೆಂಟ್ ಆಗಲಿ ಎಲ್ಲರೂ ಅಭಿವೃದ್ಧಿ ಮಾಡಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇಲ್ಲಿನ ಪ್ಲೇಸಸ್ ಎಲ್ಲ. ಎಲ್ಲ ಅಂದರೆ ಹಿಸ್ಟ್ರಿನ ತೋರಿಸ್ಬೋದು ಅಂಥ ಪ್ಲೇಸಸ್ ಇದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇಲ್ಲಿ ಗಣಪತಿ ಇದೆ ನೋಡಿ, ಆ ಗಣಪತಿ ತನಕ ನೀರು ಬಂತು ಅಂತಂದರೆ ಇಲ್ಲಿಗೆ ಯಾರೂ ಹೋಗೋಕೆ ಬಿಡೋದಿಲ್ಲ, ಯಾಕೆಂದರೆ ತುಂಬ ಆಳ ಇದೆ ಅಂತ ಹೇಳಿಬಿಟ್ಟು. ಅಲ್ಲಿ ಬಂದಾಗ ಇದೊಂದನ್ನೇ ಕಲ್ಯಾಣಿ ನೋಡೋಕ್ಕಾಗಿದ್ದು ನಮಗೆ, ಬೇರೆದೆಲ್ಲ ನೋಡೋಕ್ಕಾಗಲಿಲ್ಲ. ಸೊ ನೆಕ್ಸ್ಟ್ ಟೈಮ್ ಬಂದಾಗ ಇರೋ ಇನ್ನೂ ಎಷ್ಟು ಕಲ್ಯಾಣಿ ಇದೆಯೋ ಅದನ್ನೆಲ್ಲ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಇವತ್ತಿಗೆ ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Thank you for watching.